ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾವು ಇವಾಗ ವೆಂಕಟಾಪುರಕ್ಕೆ ಬಂದಿದ್ದೇವೆ. ಇವಾಗಿಂದ ಪಾದಯಾತ್ರೆ ಹೋಗ್ತಿದ್ದೇವೆ ನಾವು. ಮುಂದಿನ ಭಾಗದಲ್ಲಿ ಹೋಗೋಣ ಬನ್ನಿ ಸ್ನೇಹಿತರೆ. ಹನುಮಾನ್ ದೇವಸ್ಥಾನ, ಶ್ರೀಶೈಲ ಮಲ್ಲಯ್ಯನ ಗುಡ್ಡದ ಮೇಲೆ ಏರಬೇಕಂದ್ರೆ ಮೊದಲನ ದೇವಸ್ಥಾನ ಬಂದಿದೆ. ಭಕ್ತಾದಿಗಳು ಭಾಳಷ್ಟು ಇದ್ದಾರೆ. ಇಲ್ಲಿ ಕಾಯಿ ಹೊಡೆದು ಮುಂದಕ್ಕೆ ಗುಡ್ಡದ ಮ್ಯಾಗ ಏರ್ತಿದ್ದಾರೆ ಭಕ್ತಾದಿಗಳು. ಜನಸಂಖ್ಯೆ ಕಾಯಿ ಹೊಡೆಯೋರು ಕಾಯಿ ಹೊಡಿತಾರ, ಹೋಗೋರು ಹೋಗ್ತಾರ, ಯಾರು ಹೋಗಲ್ಲ. ಕಾಯಿ ಹೊಡೆದೇ ಭಾಳಷ್ಟು ಜನ ಹೋಗುತ್ತಾರ. ಆಂಜನೇಯ ದೇವಸ್ಥಾನ ಇಲ್ಲಿಂದ ಗುಡ್ಡದ ಗುಡ್ಡ ಬರುತ್ತದೆ. ಮತ್ತೆ ಮುಂದೆ ಬಂದೀವಿ ಸ್ನೇಹಿತರೆ. ಇಲ್ಲಿ ಕೊಬ್ಬಿನ ಹಾಲನ್ನು ಪ್ರತಿಯೊಬ್ಬರು ಕುಡಿತಿದ್ದರು. ಅದೇ ರೀತಿ ನಾವು ಬಂದು ನಾವು ಕುಡಿದ್ವಿ. ಜನ ಭಾಳಷ್ಟು ಎರಡೆರಡು ಮೂರು ಮೂರು ಕುಡ್ತಿದ್ದಾರೆ. ನಾನಂತೂ ಒಂದೇ ಕುಡಿದು ಮತ್ತೆ ಮುಂದ್ಗಡೆ ಹೋದೆ ಸ್ನೇಹಿತರೆ. ಮುಂದ್ಗಡೆ ನೋಡಮ್ಮ ಏನಿದೆ ಅಲ್ಲಿ ಬ್ಯಾನರ್ ಅಂತ.
ವೆಂಕಟಪುರಲಿದ್ದ 6, ಇದು 9 ಅಡಿ ಮಾರ್ಗ, ಇದು 8, ಇದು 2.
ಹಾಂ, 9, ಹಾಂ ಹಾಂ.
ಶ್ರೀಶೈಲ ಸೀದಾ ಶ್ರೀಶೈಲ.
ವೀರಭದ್ರಪ್ಪ ದೇವಸ್ಥಾನದಲ್ಲಿ ಬಂದೀವಿ. ಬರೋಣ, ಇಲ್ಲಿ ಬೊಂಬು ಎಲ್ಲಿ ಸಿಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೊಂಬು ನೋಡಿದೆ. 50 ರೂಪಾಯಿ ಕೇಳಿಲ್ಲ, ಆ ಯಮ್ಮ ಕೊಡೋದಿಲ್ಲ ಅಂತ ಹೇಳಿದ್ಲು. ಮತ್ತೆ ಬೇರೆ ಕಡೆ ನೋಡಮ್ಮಪ್ಪ ಅಂತ ಕೇಳೋಕೆ ಹೋದರೆ ಎಲ್ಲರೂ 50 ರೂಪಾಯಿ ಹೇಳಿದ್ರು. ಎಲ್ಲರೂ ಇದೇ ರೇಟ್ ಹೇಳ್ತಾರಲ್ಲಪ್ಪ, ಎಲ್ಲಿ ಸಿಗಲ್ಲ ತಗೋಪ್ಪ ಅಂತ ಹೇಳಿದ್ರು. ನಾನು 50 ರೂಪಾಯಿಗೆ ಒಂದು ಬೊಂಬು ತೊಗೊಂಡೆ. ಆಮೇಲೆ ಕಾಯಿ ರೇಟ್ ಕೇಳಿದೆ, 50 ರೂಪಾಯಿಗೆ ಎರಡು ಹೇಳಿದರು. ಆದ್ರೂ ಎರಡು ಕಾಯಿ ತೊಗೊಂಡೆ. ಕಾಯಿ ತೊಗೊಂಡು ಕೇಸಿ ಮತ್ತೆ ನೋಡೋಣ ಅಂತ ಮುಂದಕ್ಕೆ ಹೋದೆ. ಮುಂದಕ್ಕೆ ಹೋದರೆ ಎಲ್ಲರೂ ನಾವು ಕಾಡು ಗ್ರಾಮಸ್ಥರು ಎಲ್ಲರೂ ಬಂದಿದ್ವಿ. ಮತ್ತು ಅವರಲ್ಲಿ ಹೋಗಿ ಅವರಲ್ಲಿ ಒಂದು ನಾಲ್ಕು ಮಾತಾಡಿದ್ವಿ. ತಗೊಂಡ್ರಿ ಎಲ್ಲರೂ ಬಡಿ ತಗೊಂಡ್ರಿ?
ಹಾ, ತಾಂಡು ಬಸವ.
ನೋಡ, ಬಡಿ ತಗೊಂಡ್ಯಾ? ಎಷ್ಟಕ್ಕೊಂದು ಬಿದ್ದವಪ್ಪ ಇವು ಬಂಬು? 50ಕ್ಕೊಂದು ಬಡಿಗೆ. ನೋಡ, ನೀನು ಕಾಯಿ ತಗೊಂಡಿಲ್ಲಪ್ಪ. ವೀರಭದ್ರ ದೇವಸ್ಥಾನ ಮುಂಭಾಗದಲ್ಲಿ ಇದ್ದೀವಿ, ಹೋಗ್ತಾ ಇದ್ದೀವಿ ವೀರಭದ್ರ ದೇವಸ್ಥಾನದಲ್ಲಿ. ಈಗ ಆಲ್ರೆಡಿ ನಮ್ಮ ಊರಿನ
ಮೊನ್ಲಿ ಸರ್, ಮೊನ್ಲಿ ಸರ್.
ವೀರಭದ್ರ ದೇವಸ್ಥಾನ ಮುಂಭಾಗದಲ್ಲಿ ನಾವು ಕಾಯಿ ತಗೊಂಡಿದ್ದೀವಿ. ಅದೇ ರೀತಿಯಾಗಿ ಮತ್ತೆ ಬೊಂಬು ತಗೊಂಡಿದ್ದೀವಿ. ಬಡಿಗೆನ ಒಂದು 10 ಬಡಿಗೆ ತಗೊಂಡಿದ್ದೀವಿ. ನಾವು ಕಾಡೂರು ಗ್ರಾಮಸ್ಥರು ಎಲ್ಲರೂ ಬಂದಿದ್ದೀವಿ. ಅದೇ ಜೊತೆಯಲ್ಲಿ ಮತ್ತೆ ನಮ್ಮ ದೇವಸ್ಥರು ಗೌಡ್ರು ಬಂದಿದ್ದಾರೆ. ಗೌಡ್ರ ಹೆಸರು ಏನಪ್ಪ? ಸುರೇಶ್ ಗೌಡ ಬಂದಿದ್ದಾನೆ. ಮತ್ತೆ ಪಕ್ಕದಲ್ಲಿ ಯಾವ ಗೌಡ ಏನು ಬರವಲ್ಲ, ಶಂಕರಗೌಡ ಬಂದಿದ್ದಾನೆ. ವೀರಭದ್ರ ದೇವಸ್ಥಾನ ಮುಂಭಾಗದಲ್ಲಿ ಹೋಗುತ್ತಿದೆ ಸ್ನೇಹಿತರೆ. ಹೋಗೋಣ ಬನ್ನಿ ಇದೇ ರೀತಿ. ಇವಾಗ ಗುಡ್ಡ ಏರ್ತಿದ್ದೇವೆ, ಸ್ಟಾರ್ಟ್ ಆಗಿದೆ. ನೋಡೋಣ ಗುಡ್ಡ ಯಾವ ಥರ ಇದೆ. ಇದು ಮೊದಲ ಬಾರಿ. ನಮಸ್ಕಾರ ಸ್ನೇಹಿತರೆ, ವೀರಭದ್ರ ದೇವಸ್ಥಾನ ಕಾಯಿ ಹೊಡೆದು ಇದೇ ಮೊದಲ ಮೆಟ್ಟಿಲ ಹೋಗ್ತಿದ್ದೀವಿ ನಾವು. ಅರುಣ, ಸಿದ್ದು ಸೌಕರ, ಶ್ರೀಕಾಂತ್, ಪ್ರಭುಗೌಡ, ಸುರೇಶ್ ಗೌಡ, ಶಂಕರಗೌಡ, ನಿಖಿಲ್ ಗೌಡ ಇವರೆಲ್ಲ ಸೇರಿ ವೀರಭದ್ರ ಸ್ವಾಮಿ ದೇವಸ್ಥಾನ ಕಾಯಿ ಹೊಡೆದು ಮೊದಲ ಮೆಟ್ಟಿಲ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿದೆ ಮೆಟ್ಟಿಲದ ಶ್ರೀಶೈಲ ಮಲ್ಲಯ್ಯನದ ಆಶೀರ್ವಾದ ಹೇಗಿದೆ? ಜನ ಭಕ್ತಾದಿ ಭಾಳ ಬರ್ಲಾಕತ್ತೈತೆ. ಹೋಗ್ತಾ ಇದೆ ಸ್ನೇಹಿತರೆ, ನೋಡೋಣ ದಮ್ ಬರ್ತದೋ ಇಲ್ಲೋ. ಶ್ರೀಶೈಲ ಮಲ್ಲಯ್ಯ ಏನು ಬುದ್ಧಿ ಕೊಡ್ತಾನೋ, ಏನು ಶಕ್ತಿ ಕೊಡ್ತಾನೋ ನೋಡೋಣ. ಮಲ್ಲಯ್ಯ ಮೊದಲನೇ ಬಾಗಿಲಿಗೆ ಬಂದಿದ್ದೀವಿ. ಇನ್ನು 6 ಬಾಗಿಲು ಅವ. 6 ಬಾಗಿಲಾಗ ಇದು ಮೊದಲನೇ ಬಾಗಿಲು ಹೇಗಿದೆ ನೋಡೋಣ. huttarakarnataka ಜನ ಎಷ್ಟು ಭಕ್ತಿ ಶಕ್ತಿಲಿಂದ ಬರ್ತಾ ಇದ್ದಾರೆ ಸ್ನೇಹಿತರೆ, ನೋಡೋಣ. ಸಣ್ಣ ಮಕ್ಕಳ ಇದ್ದಾರೆ, ದೊಡ್ಡವರ ಇದ್ದಾರೆ, ವಯಸ್ಸಾದಿ ಮುಪ್ಪಾನ ಮುದುಕರ ಇದ್ದಾರೆ. ಪ್ರತಿಯೊಬ್ಬರು ಒಂದೇ ಸವನ ಹೋಗ್ತಾ ಇದೆ. 7 ಬಾಗಿಲ್ದಾಗ ಒಂದು ಬಾಗಿಲು ದಾಟಿದ್ದೇವೆ, ಇನ್ನು 6 ಬಾಗಿಲಿದೆ. ಹೋಗೋಣ ಮುಂದೆ. ಹಾಗೆ ಹೇಗಿದೆ, ಭಕ್ತರು ಹೋಗ್ತಿದ್ದಾರೆ. ಎರಡನೇದ ಬಾಗಿಲು ಹೋಗ್ತಾ ಇದ್ದೇವೆ. ಎರಡನೇದು ಬಾಗಿಲು ಸ್ವಲ್ಪ ಚಿಕ್ಕದೈತೆ. ಭಕ್ತಾದಿರು ಹೋಗ್ತಿದ್ದಾರೆ, ನೋಡೋಣ ಹಿಂದ್ಗಡೆ ಎಷ್ಟು ಜನ ಇದ್ದಾರೆ. ಇದು ಗೌಡ, ರಾಸನಗೌಡ, ರಾಸನಗೌಡ. ಮಲ್ಲಯ್ಯ ಬರಕತ್ತಾನ, ಸೈಡ್ ಬಿಡ್ರಿ, ಮಲ್ಲಯ್ಯ ಬರಕತ್ತಾನ. ಮಲ್ಲಯ್ಯ ಬಂದ, ಎರಡನೇದೇ ಬಾಗಿಲಿಗೆ ಹೋಗ್ತಾ ಇದ್ದೇನೆ ಮಲ್ಲಯ್ಯ. ಮಲ್ಲಯ್ಯ ಮಲ್ಲಯ್ಯ ಹೋಗ್ರಿ, ಬಾಗಿಲು ಹೋಗ್ತಾ ಇರ ಹಾಗೆ. ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ, ನಿಧಾನ ಅಕ್ಕ, ನಿಧಾನ ಅಕ್ಕ. ಎರಡನೇದೇ ಬಾಗಿಲಿ ದಾಟ್ತಾ ಇದ್ದೀವಿ. ಭಕ್ತರು ಅಲ್ಲಲ್ಲಿ ಕುಂತಿದ್ದಾರೆ, ಮೆಚ್ಚಬೇಕು ಭಕ್ತರಿಗೆ. ಎರಡನೇದು ಬಾಗಿಲಿ ಮುಂಭಾಗದಲ್ಲಿ ಹೋಗ್ತಾ ಇದ್ದೀವಿ. ಎರಡನೇದೇ ಬಾಗಿಲಿ ದಾಟಿದ್ದೀವಿ, ಮೂರನೇದೇ ಬಾಗಿಲಿ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, ನಾವು ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ಬಂದಿದ್ದೇವೆ. ಬೆಳಗ್ಗೆ 5:30ಗೆ
ಕೈಲಾಸ ಬಾಗಿಲು.
ಕೈಲಾಸ ಬಾಗಿಲು.
ಕೈಲಾಸ ಬಾಗಿಲದಲ್ಲಿ ನಾವು ಬಂದಿರುತ್ತೇವೆ. ಇವಾಗ ಮುಂದಿನ ಪಯಣ
ಸಾಕ್ಷಿ ಗಣಪ.
ಮಲ್ಲಯ್ಯನ ಕಡೆ ಸಾಕ್ಷಿ ಗಣಪ.
ಸಾಕ್ಷಿ ಗಣಪತಿ ಹೋಗ್ತಿದ್ದೇವೆ.
ಅಲ್ಲಿಂದ ಮಲ್ಲಯ್ಯನ ದರ್ಶನ ಮಾಡಕ್
ಅಲ್ಲಿಂದ ಮತ್ತೆ ನಾವು ಮಲ್ಲಯ್ಯನ ದರ್ಶನ ಮಾಡ್ಕೊಂತೀವಿ.
ಬಹಳ ಸುಗಮವಾಗಿ ಬಂದ್ವಿ,
ನಮಸ್ಕಾರ.
ಭಾಳ ಶಾಂತ ರೀತಿಯಿಂದ ಬಂದಿದ್ದೇವೆ ನಾವು 5 ಮಂದಿ,
ಆರಾಮ.
ಏನ್ ತೊಂದರೆ ಆಗಿಲ್ಲ.
ಏನು ತೊಂದರೆ ಆಗಿಲ್ಲ. ಹೋಗೋಣ ಬನ್ನಿ ಮತ್ತೆ ಮುಂದೆ ಹಾಗೆ.
ರೈಟ್.
ಶ್ರೀಶೈಲ ಸಾಕ್ಷಿ ಗಣಪತಿ ಮುಂಭಾಗದಲ್ಲಿ ಈ ತರ ಇದೆ ಅಂಗಡಿಗಳು. ದುಕಾನ್ದಾಗ ಬಂದೆ, ದುಕಾನ್ದಾಗ ಏನಾದ ನೋಡೋಣ ಅಂತ ಗಿಡಗಳು, ಮರಗಳು, ಧಾನ್ಯಗಳು, ದೇವರ ಫೋಟೋಗಳು ಪ್ರತಿಯೊಂದು ಈ ದುಕಾನ್ದಾಗ ಐದವ, ಹಣ್ಣುಗಳು ಇದಾವ. ತಿನ್ಬೇಕಂತ ಅನ್ಸಕತ್ತದ. ಆದರೆ ದೇವಸ್ಥಾನದಲ್ಲಿ ಹೋಗಿ ನಮಸ್ಕಾರ ಮಾಡಿ ಕೇಸಿ ಮತ್ತೆ ಬಂದು ತಿನ್ನುವ ಅಂತ ಮತ್ತೆ ಮನಸ್ಸು ಹಿಂಗೆ ಅನಿಸಿತು. ದೇವಸ್ಥಾನ ಒಳಗಡೆ ಬಂದೆ, ನಮಸ್ಕಾರ ಮಾಡಿದೆ. ಮಾಡೋ ತಕ್ಷಣಕ್ಕೆ ಸುತ್ತ ಜನಗಳು ನೋಡಿದೆ. ನೋಡೋ ತಕ್ಷಣ ಕಿವಿ ಮೇಲೆ ಕಿವಿ ಮೇಲೆ ಅನ್ನೋ ಕೈ ಇಟ್ಕೊಂಡು ಊಟ ಭೇಟಿ ಮಾಡ್ತಿದ್ದರು. ಅವರಿಗೆ ಒಳ್ಳೇದಾಗಲಂತ ಅವರು ಅನ್ಕೊಂಡಿದ್ದಾರೆ. ಆ ದೇವರ ಪ್ರತಿಯೊಬ್ಬರಿಗೆ ಒಳ್ಳೇದು ಮಾಡ್ತಾನಂತ ನನಗೆ ಅನಿಸಿದೆ. ಗಣೇಶನ ಹತ್ರ ಬಂದು ಊಟ ಬಿಟ್ಟು.